ಶರಣ್ರಿಪ್ಪ ಎಲ್ಲ ನನ್ನ ಮುದ್ದು ವೀಕ್ಷಕರಿಗೆ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅನ್ಕೊಂತೇನೆ ನೋಡ್ರಿ. ಇನ್ನುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸೊ ಮಹೇಶ್ ಪೊದ್ದಾರ್ ಸರ್ ಅವರು ಹಾಡಿರುವಂಥ ಇನ್ನೊಂದು ಸಾಂಗ್ನ ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅವ್ರು ಇನ್ನೊಂದು ಸಾಂಗ್ ಇವಾಗ ನಿಮ್ಮ ಮುಂದೆ.
This song is specially dedicated to my honorable Professor Harish Ramaswamy sir. Please, big clap for. ಆಗಿನ ಕಾಲದ ಬಹಳ ಮಧುರ ಹಾಡಿದು. ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅಭಿನಯದ ಬಂಧನ ಚಿತ್ರದ ಹಾಡು, ಕೇಳಿ ಆನಂದಿಸಿ.
ಸರ್ ಅವರು ಸಂಗೀತ, ಸಾಹಿತ್ಯ ಮತ್ತು ನಾಟಕ ಕ್ಷೇತ್ರಗಳಲ್ಲಿ ಅಷ್ಟೇ ಅಲ್ಲದೆ ಕವಿತೆ ರಚಿಸುವಲ್ಲಿ ಕೂಡ ಅನೇಕ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಆದರೂ ಕೂಡ ಇವರು ಸರಳ ವ್ಯಕ್ತಿತ್ವದವರು. ಸರ್ ಅವರು ಭಾಷಣದಲ್ಲಿ ಒಂದು ಮಾತು ಹೇಳ್ತಾರೆ, ಏನು ಅಂತ ಅಂದರೆ, ಹುದ್ದೆ ಯಾವುದೇ ಇರಲಿ, ಚಿಕ್ಕದೇ ಇರಲಿ, ದೊಡ್ಡದೇ ಇರಲಿ, ಅದ್ರ ಮೇಲೆ ನಮಗೆ ಅಭಿಮಾನವಿರಲಿ ಅಂತ ಸರ್ ಹೇಳಿದರು.
ಅಂತ ಹೇಳ್ತಾ ಕೇಳಿ.
ಸರ್ ಅವರು ಒಂದೊಂದೇ ಸಾಂಗ್ ಹೇಳ್ದಂಗೆಲ್ಲ ನಾವು ಒನ್ಸ್ ಮೋರ್, ಒನ್ಸ್ ಮೋರ್ ಅಂತ ಅಂತಿದ್ವಿ. ಅಷ್ಟು ಚೆನ್ನಾಗಿ ಹೇಳ್ತಿದ್ರು. ಅದಕ್ಕೆ ನಮ್ಮ ಕುಲಪತಿಗಳು ತಾವು ಸ್ಪೀಚ್ ಮಾಡೋಕೆ ಅಂತ ಸ್ಟೇಜಿಗೆ ಬಂದಾಗ, ನನ್ನ ಸ್ಪೀಚ್ ನಿಮಗೆ ಸಾಕು ಇವತ್ತಿಗೆ, ನೆಕ್ಸ್ಟ್ ಮತ್ತೆ ಕೊಡ್ತೀನಿ, ನಾನು ಇಲ್ಲೇ ಇರ್ತೀನಿ, ಬಟ್ ಸರ್ ಅವರ ಸಾಂಗ್ ಕೇಳಿ ನನ್ನ ಸ್ಪೀಚ್ ಬದಲು ಅಂತ ಸರ್ ಅವ್ರಿಗೆ ನನ್ನ ಫೇವ್ರೇಟ್ ಸಾಂಗ್ ಹಾಡಿ ಸರ್ ಇವತ್ತು ನನ್ನ ಸ್ಪೀಚ್ ಬದಲು ಅಂತ ಸರ್ ಕಡೆಯಿಂದ ಸಾಂಗ್ ಆಡಿಸಿದ್ರು, ಬಂಧನ ಫಿಲ್ಮ್ದು.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರಬಿಂದು ನಗಲಮ್ಮ ಎಂದು, ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching my channel.